ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ಪುರಾಣ ಪ್ರಸಿದ್ಧ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಹರಿಹರ ಕ್ಷೇತ್ರವೆಂದೇ ಪ್ರಸಿದ್ಧಿ ಹೊಂದಿರುವ ಮಾಚಲಘಟ್ಟದ ಮಲ್ಲೇಶ್ವರ ಸ್ವಾಮಿಗೆ ಮಹಾಶಿವರಾತ್ರಿ ಅಂಗವಾಗಿ ಬೆಳಗಿನಿಂದಲೇ ಹೋಮ, ಹವನ, ಅಭಿಷೇಕ, ಪೂಜೆ ಪುರಸ್ಕಾರಗಳು ಭಕ್ತಾದಿಗಳು ಹಾಗೂ ಗ್ರಾಮಸ್ಥರ ವತಿಯಿಂದ ವಿಶೇಷವಾಗಿ ಏರ್ಪಾಡು ಮಾಡಲಾಯಿತು. ವಿವಿಧ ಭಕ್ತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೂಡಿ ಬಂದ ಭಕ್ತಾದಿ ವೃಂದಕ್ಕೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಯಿತು. ಮಲ್ಲೇಶ್ವರ ಸ್ವಾಮಿ ಆಡಳಿತ ಮಂಡಳಿಯ ಗ್ರಾಮದ ಮುಖಂಡರು ಮಾತನಾಡಿ, ಪುರಾಣ ಪ್ರಸಿದ್ಧವಾದ ಈ ಸ್ವಾಮಿಯು ಸರ್ವ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಚಮತ್ಕಾರವುಳ್ಳ ದೇವರು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಏರ್ಪಾಡು ಮಾಡಿ ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಶ್ರೀ ಕ್ಷೇತ್ರ ಮಲ್ಲೇಶ್ವರ ಸ್ವಾಮಿ ಹಾಗೂ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಸುಮಾರು ಮೂವತ್ತೈದು ವರ್ಷಗಳಿಂದ
ನಲವತ್ತೈದು
ಮೂವತ್ತೈದು ವರ್ಷಗಳಿಂದ ಇಲ್ಲಿ ಮಾನ್ಯ ಶ್ರೀಮಾನ್ ವೀರೇಂದ್ರ ಹೆಗ್ಡೆಯವರ ಸಮ್ಮುಖದಲ್ಲಿ ಜೀರ್ಣೋದ್ಧಾರಗೊಂಡು ಇಲ್ಲಿ ಅಲ್ಲಿಂದ ಅಂದಿನಿಂದ ಇಲ್ಲಿವರೆಗೂ
ಯಶಸ್ವಿಯಾಗಿ
ಮಾಚಲಘಟ್ಟ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮಗಳು ಇಂದ ಬಂದು ಆಗಮಿಸಿ ಮಹಾಶಿವರಾತ್ರಿ ಪ್ರತಿ ವರ್ಷ ಪ್ರತಿ ವರ್ಷ ಎಂದಿನಂತೆ ಅನ್ನ ಸಂತರ್ಪಣೆ ಕಾರ್ಯ, ಅಭಿಷೇಕ, ಹೋಮ ಹವನಗಳನ್ನು ಏರ್ಪಡಿಸಲಾಗ್ತಾ ಇದೆ. ಅದರಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಇಲ್ಲಿ ಸೇರಿ ಯಶಸ್ವಿಯಾಗಿ ಯಶಸ್ವಿಯಾಗಿ ಗೊಳಿಸ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿಯೂ ಬಿಜ್ಜಳ ರಾಜರ ಕಾಲದ್ದು. ಇದು ಜೀರ್ಣೋದ್ಧಾರಗೊಂಡದ್ದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗ ಹೆಗ್ಡೆಯವರ ಸಮ್ಮು ಸಮ್ಮುಖದಲ್ಲಿ ಜೀರ್ಣೋದ್ಧಾರಗೊಂಡು ಅಭಿವೃದ್ಧಿಯಾಗಿ ಪ್ರತಿ ವರ್ಷ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನೆರವೇರಿಸ್ಕೊಡ್ತಾ ಬಂದಿದ್ದಾರೆ ಭಕ್ತಾದಿಗಳು. ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಸೇರಿ ಯಶಸ್ವಿಯಾಗಿ ಗೊಳಿಸ್ತಾ ಇದ್ದಾರೆ.
ತಮ್ಮ ಹೆಸರು? ಭೀಮೇಗೌಡ.
ಭೀಮೇಗೌಡ.
ಟ್ರಸ್ಟ್ ವತಿಗಳೆಲ್ಲ ಸೇರಿ ಇದಕ್ಕೆ ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿಯವರೆಗೂ ಭಕ್ತಾದಿಗಳು ಸಹಾಯದಿಂದ ನಮ್ಮ ದೇವಸ್ಥಾನ ಸುಮಾರು ಒಂದು ಒಂದು ಸರಿ ಐದೈದು ಸಾವಿರ ಜನ ಸೇರಿ ಎಲ್ಲ ಪೂಜೆ ಮಾಡ್ಕೊಳ್ತಾ ಇರೋದು. ಈಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಗಣಪತಿ, ಸುಬ್ರಹ್ಮಣ್ಯ, ಪಾರ್ವತಿ, ಸಪ್ತಋಷಿಗಳು ಹಾಗೂ ಬಸವೇಶ್ವರ, ಪಕ್ಕದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ
ಹರಿಹರ ಹರಿಹರ ಕ್ಷೇತ್ರ.
ವೀರಭದ್ರೇಶ್ವರ. ಇದನ್ನು ಹರಿಹರ ಕ್ಷೇತ್ರ ಎಂದು ಹಿಂದೆ ಬಿಜಾರ ಬಿಜಾಳ ದೇ ಬಿಜಾಳರಾಜವರು ಕಟ್ಟಿ ನಡ್ಸ್ಕೊಬಂದು ಇಲ್ಲಿವರೆಗೂ ಅದು ಎಂಬತ್ನಾಲ್ಕರವರೆಗೂ ಏನೂ ನಡೀತಾ ಇರಲಿಲ್ಲ, ಎಲ್ಲ ಪಾಳು ಬಿದ್ದಿತ್ತು.
ಬಿಜಳರಾಜರ ಕಾಲ.
ಅಲ್ಲಿಂದ ಈಚೆಗೆ ನಾವು ಗ್ರಾಮಸ್ಥರೆಲ್ಲ ನಮ್ಮ ಟ್ರಸ್ಟು ಮಾಡಿಕೊಂಡು ನಾವೆಲ್ಲ ಮಾಡಿ ಇದನ್ನು ಇಲ್ಲಿವರೆಗೂ ಪೂಜೆ ಮಾಡ್ಕೊಂಬರ್ತಾ ಇದ್ದೀವಿ, ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಚೆನ್ನಾಗಿ ನಡೀತಾ ಇದೆ.
ಶಿವರಾತ್ರಿ ಸಂಭ್ರಮದ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು, ಭಕ್ತರು ಮತ್ತು ಮಾಚಲಘಟ್ಟ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.